ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಒರಿಜಿನಲ್ ಪಾಣಿನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು ಅದನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಆದಷ್ಟು ವಿಡಿಯೋಗಳನ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಮ್ಗೆ ಪ್ರೋತ್ಸಾಹಿಸಿ. ಇಂಥ ಒಳ್ಳೆ ವಿಡಿಯೋಗಳು ನಿಮ್ಗೋಸ್ಕರ ನಾವು ತರ್ತಾ ಇರ್ತೀವಿ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಕೋಬೇಕು ಸೇವಾ ಸಿಂಧು ಅಂತ. ಇಲ್ಲಿ ಫಸ್ಟ್ ಒನ್ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಗ್ರಾಮ ಒನ್ ID password ನ ಹಾಕ್ಬೇಕಾಗುತ್ತೆ. ಓಕೆ, ಹಾಕ್ಮೇಲೆ ಸಬ್ಮಿಟ್ ಅಂತ ಕೊಡಿ. ನೋಡಿ, ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮ್ಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಅಪ್ಲೈ ಫಾರ್ ಸರ್ವಿಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಆಮೇಲೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಸರ್ಚ್ ಅಲ್ಲಿ ಇದೆಯಲ್ಲ, SSLR ಅಂತ ಸರ್ಚ್ ಮಾಡಬೇಕು. SSLR ಅಂತ ಸರ್ಚ್ ಮಾಡ್ಕೋಬೇಕು. ಇಲ್ಲಿ ಫಸ್ಟ್ ಒನ್ ಇದೆಯಲ್ಲ, RTC ಮುದ್ರಿಸಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಇಲ್ಲಿ click here to RTC print ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಆಮೇಲೆ ಯಾವ ಜಿಲ್ಲೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಯಾವ ಜಿಲ್ಲೆಯಲ್ಲಿ ಇದ್ದೀರಾ ನೀವು, ಆ ಜಿಲ್ಲೆನ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಮ್ದು ನಾನು ಒಂದು ತೋರಿಸ್ತೀನಿ, ನಮ್ದು ಕಲಬುರಗಿ ಜಿಲ್ಲೆ, ಸೊ ಸೇಡಂ ತಾಲೂಕು. ಸೊ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಮ್ದು ಯಾವ್ದಿದೆ ಆ ತರ ತೋರಿಸ್ಕೊಡ್ತೀನಿ ನಿಮ್ಗೆ. ಓಕೆ, ಸೊ ಯಾವುದೋ ಒಂದು ಆಯ್ಕೆ ಮಾಡ್ಕೊಳ್ತೀನಿ ನಾನು. ಆಮೇಲೆ ಯಾವುದೋ ಒಂದು ಸರ್ವೆ ನಂಬರ್ನ ಇಲ್ಲಿ ನೀವು ಕೊಡ್ಬೇಕು. ಆಮೇಲೆ ಗೆಟ್ ಸರ್ನಾಕ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಈ ಸ್ಟಾರ್ ಇಲ್ಲಿ ಕ್ಲಿಕ್ ಮಾಡಿ. ಆಮೇಲೆ ಹಿಸ್ಸಾ ಒಂದು ಎರಡು ಎಷ್ಟೋ ಯಾವುದೋ ಒಂದು ಕ್ಲಿಕ್ ಮಾಡಿ. ಆಮೇಲೆ ನೋಡಿ, ಟಿಲ್ ಡೇಟ್ 2024-25ರಿಂದ ಅದು ಕ್ಲಿಕ್ ಮಾಡಿ ವಿವರ ಪಡೆಯಿರಿ ಅಂತ ಹೇಳಿ. ನೋಡಿ, ಇಲ್ಲಿ ಮೂರು ಹೆಸರು ಬಂತು, ಸಂಗಣ್ಣ ತಂದೆ ಭೀಮಣ್ಣ, ಈ ತರ ಹೆಸರು ಬಂತು ಅನ್ಕೊಳ್ಳೋಣ. ಸೊ ಓಕೆ, ಇಲ್ಲಿ ನೋಡಿ ನಾವು ಪಾವತಿ ಅಂತ ಕ್ಲಿಕ್ ಮಾಡೋಣ. ಗೋ ಟು ಪೇಮೆಂಟ್ ಅಂತ ಹೋಗೋಣ. ಓಕೆ, ಗೋ ಟು ಪೇಮೆಂಟ್ ಅಂತ ಹೋದ್ರೆ ಇಲ್ಲಿ ಬರ್ತೀವಿ ನಾವು. ಇಲ್ಲಿ ನಿಮ್ಮ ಯೂಸರ್ ID password ಮತ್ತೆ ಹಾಕ್ಬೇಕಾಗುತ್ತೆ. ಪೇಮೆಂಟ್ BLS ಗ್ರಾಮ ಒಂದು.
ಓಕೆ, ಆಮೇಲೆ ಈ ಕ್ಯಾಪ್ಚಾನ ಇಲ್ಲಿ ಹಾಕಿ, ಆಮೇಲೆ ಲಾಗಿನ್ ಅಂತ ಹೇಳಿ. ಓಕೆ, ಮತ್ತೆ ಇನ್ನೊಂದ್ಸರ್ತಿ ಪಾಸ್ವರ್ಡ್ ನ ಹಾಕ್ಬೇಕು. ಆಮೇಲೆ ಕನ್ಫರ್ಮ್ ಅಂತ ಹೇಳಿ. ನೋಡಿ, ಇಲ್ಲಿ ನೋಡಿ, RTC service name ಆಯ್ತು, ಸರ್ವಿಸ್ ಕೋಡ್ ಆಯ್ತು, ಅಪ್ಲಿಕೇಶನ್ ನಂಬರ್ ಬಂತು. ಸರ್ವಿಸ್ ಅಮೌಂಟ್ ಎಷ್ಟು ಕಟ್ ಆಗುತ್ತೆ ಅಂದ್ರೆ 15 ರುಪೀಸ್ ಕಟ್ ಆಗುತ್ತೆ. Full amount plus department charge 25, ಅಂದ್ರೆ ನಮ್ಮ ಡಿಡಕ್ಷನ್ ಅಮೌಂಟ್ ಗ್ರಾಮವನ್ನಿಂದ 15 rupees, 15 rupees cut ಆಗುತ್ತೆ. ಸೊ ನಾವು ಸಬ್ಮಿಟ್ ಅಂತ ಹೇಳೋಣ, ಪ್ರೊಸೀಡ್ ಅಂತ ಹೇಳೋಣ. ನೋಡಿ, ಇಲ್ಲಿ ಆಲ್ರೆಡಿ PDF ಅನ್ನು ಮುದ್ರಿಸಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಆಲ್ರೆಡಿ ನಮ್ಗೆ PDF download ಆಗುತ್ತೆ. ಒಂದ್ ನಿಮಿಷ. ಸೊ ಕಂಟಿನ್ಯೂ ಸೈಟ್ ಅಂತ ಹೇಳಿ. ನೋಡಿ, PDF already ನಮ್ಗೆ ನೋಡಿ, QR code ಇರೋ PDF ನಮ್ಗೆ ಡೌನ್ಲೋಡ್ ಆಯ್ತು. ಓಕೆ, ಸೊ ಈ ತರ ನಾವು ಒರಿಜಿನಲ್ ಪಾಣಿಯನ್ನ ನಾವು ಡೌನ್ಲೋಡ್ ಮಾಡ್ಕೋಬಹುದು. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಇರಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Thank you very much.